ಇವು ವಜ್ಜಿದ್ದಂಗಿಲ್ಲ, ಇವು ಬಹುಶಃ ವಜ್ಜಿದ್ದಂಗಿಲ್ಲ, ಇದು ಇದನ್ ಇದನ್ ಕೊಡ್ಬೇಡ ಅಂತೇಳಿ ಅದು ಬಿಚ್ಚಿ ಮುಂದ್ ಹೋದ. ಮುಂದ್ ಹೋಗೋದ್ರೊಳಗ ಅದು ಏನಿತ್ತಂತ ಕೇಳಿದ್ರ ಅದು ಶರಣರ ಮನಿತಾನಿತ್ತು. ಈಗ ಹೆಂಗ್ ಶರಣರಲ್ಲಿ ಹಿಂಗ್ ಶರಣರ ಮನಿತಾನಿತ್ತು. ಆ ಮನಿ ಒಳಗ ವಿಠಲನ ಮೂರ್ತಿ ಇತ್ತು. ಆ ಮನಿ ಒಳಗ ಹಿಂಗೆಲ್ಲ ತಬಲಾ ಡಗ್ಗ ಇತ್ತು. ಆ ಮನಿ ಒಳಗ ತಾಳ ತಂಬೂರಿ ಇತ್ತು. ತುಕಾರಾಮ್ ತಿಳ್ಕೊಂಡ, ಇವ್ರು ನನಗ್ ಭಜನಿಗ್ ತಂದಂಗ ಕಾಣ್ತಾರ ಅಂದವ. ಕೊಳ್ಳಾಗ ಮೃದ್ ಮೃದಂಗ ಹಾಕೊಂಡ, ಕೈಯಾಗ ಚಟಗಿ ಹಿಡಿದು ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅಂತೇಳಿ ಭಜನಿ ಶುರು ಮಾಡಿದ. ಎಲ್ಲಿರಿ ಇದು? ಕಳ್ತನಕ್ ಹೋದಲ್ಲಿ. ಇವ ಏನ್ ಭಜನಿ ಶುರು ಮಾಡ್ದ, ಅಲ್ಲಿ ಭಜನಿ ಶುರು ಮಾಡ್ದಾಗ ಮತ್ ಮನ್ಯಾಗ ಏನ್ ಸುಮ್ಮ ಮಕ್ಕೊಂಡಿರ್ತಾರೇನ್ರಿ ಅವ್ರ? ಎಲ್ಲಾರು ಎದ್ರು ಎದ್ದು ನೋಡುತ್ತಾನ ತುಕಾರಾಮ. ಆಗಿನ ಕಾಲಕ್ಕೆ ಜಗದ್ಗುರು ಅಂತಿದ್ರ ಅವನಿಗೆ. ಅಂತ ಬಡತನ ಸಂಸಾರ ಆದ್ರೂ ಜಗದ್ಗುರು ಅನ್ಸ್ಕೊಂಡಿದ್ರು. ಯಾಕಂತ ಕೇಳಿದ್ರ, ಜಗತ್ತಿನೊಳಗ ನಾವು ಒಳ್ಳೆಯವ್ರಾಗಬೇಕಾದ್ರೆ ಶ್ರೀಮಂತಿಕೆದಿಂದ ಒಳ್ಳೆಯವ್ರಾಗಂಗಿಲ್ಲ, ನಮ್ ಒಳ್ಳೆಯ ಗುಣದಿಂದ ಒಳ್ಳೆಯವ್ರಾಗ್ತೀವಿ. ಎಲ್ಲರೂ ಎದ್ದು ನಮಸ್ಕಾರ ಮಾಡಿದ್ರಿಪ್ಪ, ಇಷ್ಟು ರಾತ್ರಿ ಸಮಯಕ್ಕ ನಾವು ಹೇಳಿಲ್ಲ ಕೇಳಿಲ್ಲ ನಮ್ಮ ಮನಿಗೆ ಯಾಕೆ ಬಂದ್ರಿಪ್ಪ, ಹ್ಯಾಂಗ್ ಬಂದಿರಿ ಅತ್ ಕೂಡ್ಲೆ, ಏನಪ್ಪಾ ಬರಂಗಾಯ್ತು, ಆ ಎಲ್ಲಾ ವಿಠಲನ ಮೈಮೆ ಹ್ಯಾಂಗ್ ಕಳ್ಸ್ಯಾನೋ ಏನೋ ಗೊತ್ತಿಲ್ಲ, ಬಂದೇವಪ್ಪ ನಿಮ್ ಮನಿಗ್ ಬರಂಗಾಯ್ತು ಅಂತೇಳಿ ಎಲ್ಲಾ ಜನ ಎಲ್ಲ ಎದ್ದು ನಮಸ್ಕಾರ ಮಾಡ್ಲಕತ್ರು. ಯಪ್ಪ ನಾವು ಕರಿಲಾರ್ದೆ ಬಂದಿದ್ರಿ, ನಾವು ಕರಿಲಾರ್ದೆ ಬಂದಿರಿ, ನಮ್ಮ ಮನಿಯೊಳಗೆ ಇವತ್ತು ಬೆಳತಾನ ಪ್ರವಚನ ಚಾಲು ಮಾಡ್ರಿ ಅಂದ್ರು. ಪ್ರವಚನ ಹೇಳ್ರಿ ಅಂದ ಕೂಡ್ಲೆ ತುಕಾರಾಮರ ಪ್ರವಚನ ಹೇಳಕತ್ರಿ. ಹರಿಕತಿ ಅಂದ್ರ ಪಾಂಡುರಂಗನ ಮಹಿಮೆ ಹೇಳಕತ್ರು. ಮನ್ಯಾನ ಮಂದಿ ಇಷ್ಟೇ ಹೇಳಿಲ್ರಿ, ಓಣ್ಯಾನ ಮಂದಿ ಎದ್ದಿತ್ತು. ಓಣ್ಯಾಂದ ಇಷ್ಟೇ ಇಲ್ಲ, ಗದ್ದಲಕ್ಕಾಗಿ ಇಡೀ ಊರಿಗೂರೇ ಭಕ್ತಿವಾನ ಜನ, ಇಡೀ ಊರಿಗೆ ಊರೇ ಜನ ಎದ್ದು ತುಕಾರಾಮರ ಪ್ರವಚನ ಎಷ್ಟೋ ತನ ಕೇಳಿದ್ರಂದ್ರ ರಾತ್ರಿ ಒಂದ್ ಗಂಟೆಗೆ ಚಾಲು ಆಗಿದೆ. ಎಷ್ಟೋ ತನ ಕೇಳ್ಬೇಕ್ರಿ? ಮುಂಜಾನೆ ನಾಲ್ಕು ಗಂಟೆ ಆಯ್ತು. ಎಷ್ಟು ಭಕ್ತಿ ಇರಬೇಡ ಜನರಿಗೆ. ನಮ್ಮಲ್ಲಿ ಭಕ್ತಿ ಅದ ನೋಡ್ರಿ, ನಮ್ಮಲ್ಲಿ ಎಷ್ಟು ಭಕ್ತಿ ಅದ್ರಿ. ಮುನ್ ಆಗಾಳೆ ಬಂದಿದೇವು, ಹಿಂಗೊಮ್ ಹಿಂಗೊಮ್ ಹೊಳ್ಳಾಡ್ತೀವ ಅಂದ್ರ ಹೇಳೋರ್ ಪಟ್ಟ ಬಿಡ್ಬೇಕಂತೇಳಿ. ಎಷ್ಟು ಬ್ಯಾಸರ ನಮಗ ನೋಡ್ರಿ, ಎಷ್ಟು ಬ್ಯಾಸರ ಬರ್ತದಲ್ಲ. ಆಗ ಅಷ್ಟು ಭಕ್ತಿ ಇತ್ತು. ತುಕಾರಾಮರು ಒಂದ್ ಗಂಟೆಗೆ ಪ್ರಾರಂಭ ಮಾಡಿ ನಾಲ್ಕು ಗಂಟೆಗೆ ಅದ ಜನ ಎದ್ದು ಹೋಗ್ಲಿಕ್ಕೆ ತಯಾರಿಲ್ಲ. ತುಕಾರಾಮರಂದ್ರು ಕಳ್ರ ಮ್ಯಾಗಿದ್ದರಿ, ಅವ್ರಲ್ಲೇ ಕೂತಿದ್ರು. ಘಾತ್ ಮಾಡ್ದ ಮಗ ನಮಗ್ ಹೊಡಸ್ತಾನ ಅಂತೇಳಿ ಅವ್ರು ಕೂತಾರ. ತುಕಾರಾಮ್ ವಿಚಾರ ಮಾಡಿ ನೋಡ್ರಿ, ಸಂತರಲ್ಲಿ ಎಂತ ಒಳ್ಳೆ ಗುಣ ಅದ. ಅದಕ್ಕೆ ಒಬ್ಬ ಹಿಂದಿ ಕವಿ ಹೇಳ್ತಾನ, ನಿಮ್ಗೆ ಹಿಂದಿನ ವಾರದಾಗ ಹೇಳಿನ ಅದು. ಒಬ್ಬ ಹಿಂದಿ ಕವಿ ಹೇಳ್ತಾನ, ಸಂಗ ಕರೋ ಅಶರಾಬ್ ಕಿ ಪ್ಯಾರ್ ಬಡ್ತೆ ಬಡ್ತೆ ಹಿ ಬಡ್ ಜಾಯೇಗಾ, ಸಂಗ ನಾ ಕರೋ ರೇ ಬಾಬಾ ಚಿಲ್ಲರ್ ಕಿ ಫಲ್ ಛೋಡ್ಕರ್ ಪತ್ತರ್ ಖಾವೆ ಅಂತ ಹೇಳ್ತಾರ ಅವ್ರು. ಅಂದ್ರ ಜೀವನದೊಳಗ ನಾವು ಗೆಳತನ ಎಂತವ್ರದ್ ಮಾಡ್ಬೇಕು, ನಾವು ಸಂಘ ಎಂತವ್ರದ್ ಮಾಡ್ಬೇಕಂದ್ರ ಒಳ್ಳೆಯವ್ರ ಸಂಘ ಮಾಡ್ಬೇಕು. ಒಳ್ಳೇದು ಮತ್ತೆ ಕೆಟ್ಟದ್ ಎರಡವ್ರಿ. ನಮ್ಮವ್ರು ಅದನ್ನೇ ಹೇಳಿದ್ರು ಕನ್ನಡದೊಳಗೆ ಏನ್ ಹೇಳಿದ್ರು ಅವರು, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದುರುಳ ದುರ್ಜನರ ಸಂಘ ಅದು ಭಂಗವಯ್ಯ ಅಂತ ಹೇಳಿ ನಮ್ಮವ್ರು ಹೇಳಿದ್ರು. ಆ ಕಡೆ ಹಿಂದಿ ಒಳಗೆ ಏನ್ ಹೇಳ್ತಾರ ಅವರು, ಸಂಘ ಕರೋ ಶರಾಬ್ ಕಿ ಪ್ಯಾರ್ ಬಡ್ತೆ ಬಡ್ತೆ ಹಿ ಬಡ್ ಜಾಯೇಗಾ, ಸಂಘ ನಾ ಕರೋ ಚಿಲ್ಲರ್ ಕಿ ಫಲ್ ಛೋಡ್ಕರ್ ಪತ್ತರ್ ಖಾವೆ.
ತುಕಾರಾಮ್ ತಿಳ್ಕೊಂಡ, ಈ ಮಕ್ಳು ಮ್ಯಾಕ್ ಕೂತಾರ, ಒಂದ್ ವೇಳೆ ಜನ ಎದ್ದು ಜನ ಎಲ್ಲ ಈಗ ಎದ್ದದ, ಒಂದ್ ವೇಳೆ ಇವ್ರಿಗೆ ನೋಡಿದ್ರೆ ಏನ್ರಿ ಹೊಡ್ಯಾಂಗಾರ ಇವ್ರಿಗೆ ಅಂತೇಳಿ ಕಳ್ರಿಗ್ರಿ, ಕಳ್ರಿಗೆ ಇವ್ನಿಗೆ ಹೊಡಿಬೇಕತ್ ಕರ್ಕೊಂಡ್ ಬಂದ್ ಕಳ್ರಿಗೆ ಉಳಿಸ್ಬೇಕಂತೇಳಿ ತುಕಾರಾಮ್ ಹೇಳ್ತಾನಪ್ಪ, ಇಲ್ಲಿವರೆಗೆ ಮೂರ್ನಾಲ್ಕು ತಾಸ ಆನಂದದಿಂದ ಕೇಳಿದಿರಿ, ನೀವು ಕರಿಲಾರದೆ ನಾ ಬಂದೀನಿ, ಇಷ್ಟೆಲ್ಲ ಜನ ಕೂತಿರಿ ಕೇಳಿರಿ, ಎಷ್ಟು ಕೇಳಿದ್ರು ಭಗವಂತನ ನಾಮಸ್ಮರಣೆ ತೀರುವುದಲ್ಲ, ಏನ ನನಗ ಅಪ್ಪಣೆ ಕೊಡ್ರಿ ಅಂತೇಳಿ ನಮಸ್ಕಾರ ಕೈ ಜೋಡಿಸಿದ ತುಕಾರಾಮ್ ಜನರಿಗೆ. ಅವಾಗ ಜನ ಅಂತಾರ, ಯಪ್ಪ ನಾವು ಕರಿಲಾರ್ದೆ ನೀವು ಬಂದಿರಿ, ನಿಮ್ಗೆ ಎಷ್ಟೋ ಜನ ಕರೆದ್ರೆ ನೀವು ಬರಂಗಿಲ್ಲ, ಆದ್ರೆ ನಿಮ್ಗೆ ಹಂಗ್ ಬಿಡಂಗಿಲ್ರಿಪ್ಪ, ಇವತ್ತು ಚಂತನ್ ನಮ್ಮ ಊರಾಗ ಮೆರವಣಿಗೆ ಮಾಡ್ತೀವಂತ, ಚಂತನ್ ಮೆರವಣಿಗೆ ಮಾಡ್ತೀವಂದ್ರು ತುಕಾರಾಮ್ ಹಿಡಿತಿರಿ ದಿಗಿಲ. ಮೆರವಣಿಗೆ ಮಾಡ್ತಿದ್ರಿಪ್ಪ ಖರೆ, ನೀವೆಲ್ಲ ಮೆರವಣಿಗೆ ಮಾಡ್ತಿದ್ರಿ ಖರೆ, ಆದ್ರ ನಾ ಒಬ್ಬನೇ ಇಲ್ಲ ಅಂದ್ರ ಅವ್ರ ಅವಾಗ ನಾ ಒಬ್ಬನೇ ಇಲ್ಲ, ಮತ್ತೆ ಯಾರ್ರೀಪ್ಪ ಅಂದ್ರು, ನಾ ರಾತ್ರಿ ಬಾರಾಕ ಒಬ್ಬನೇ ಇಲ್ಲಿ ಪ್ರಕಟ ಆಗೀನಿ, ಈಗ ನಾಲ್ಕ್ ಮಂದಿ ನಮ್ ಗುರುಗಳಾರ ಮ್ಯಾಳಗಿ ಮ್ಯಾಗ ಪ್ರಕಟ ಆಗ್ಯಾರ ಅಂದ್ರು. ಅವ್ರೇನ್ ಕಳ್ರ ಕೂತಿದ್ರಲ್ರಿ, ನಮ್ ಗುರುಗಳ ಮ್ಯಾಗ ಪ್ರಕಟ ಆಗ್ಯಾರ ಅಂದ ಕೂಡ್ಲೆ ತುಕಾರಾಮ್ಗೆ ಒಂದ್ ಸಾವಿರ ಜನ ಕೂಡ್ಯಾದ. ಆಗಿನ ಕಾಲಕ್ ಭಕ್ತಿ ಅಂದ್ರ ಬಹಳ ದೊಡ್ಡದು, ನಂಬಿಕೆ ಅಂದ್ರ ಬಹಳ ದೊಡ್ಡದು. ತುಕಾರಾಮ್ಗೆ ಸಾವಿರ ಜನ ಅಂದ ಅಂದ್ರ ತುಕಾರಾಮನ್ ಗುರುಗಳು ಎಂತವ್ರು ಇರ್ಬೇಕು ತಿಳ್ಕೊಂಡು ಜನ ತುಕಾರಾಮನ್ ಬಳಿ ಒಬ್ಬರು ನಿಂದಿರ್ಲಿಲ್ರಿ. ಒಂದಕ್ ಹತ್ತು ಮಂದಿ, ಹತ್ತಕ್ ನೂರ್ ಮಂದಿ, ಏನ್ ಸಾವಿರ ಮಂದಿ ಇದ್ರಲ್ಲ ಎಲ್ಲಾ ಓಡಿ ಹೋದ್ರಿ ಮ್ಯಾಗೆ. ಯಾರ್ ಬಲ್ರಿ? ಕಳ್ರ ಬಲಿ ಹೋದ್ರು. ಇವ್ರು ತುಕಾರಾಮರ್ ಗುರುಗಳು ಅಂತೇಳಿ ಎಲ್ಲಾ ಅಡ್ಡ ಬೀಳವ್ರೆ, ಕಾಲ್ ಹಿಡಿಯವ್ರೆ, ಯಪ್ಪ ನೀವು ನಡ್ರಿ ಅಂತೇಳಿ ಅವು ನಡಗ್ಲಕತ್ತೀವ್ರಿ ಕಳ್ರು. ಎಲ್ಲಿ ಹೊಡಿತಾರೋ ಏನ್ ಸುದ್ದಿ, ನಡಗ್ಲಕತ್ತೀವು. ಅಡ್ಡ ಎತ್ಕೊಂಡ್ ಬಂದ್ರಿ ಅವ್ರಿಗೆ ತೆಳಗ ಅಡ್ಡ ಎತ್ಕೊಂಡ್ ಬಂದು, ಯಪ್ಪ ಈಗ ನಮ್ ನಿಮ್ಗೆ ಏನ್ ಆಸೆ ಅದ? ಮೆರವಣಿಗೆ ಮಾಡ್ಬೇಕನ್ನೋ ಆಸೆ ಅದಲ್ಲ, ಮೆರವಣಿಗೆ ಮಾಡ್ರಿ, ಆದ್ರ ನಂದಲ್ಲ, ಗುರುಗಳ ಮುಂದೆ ನಾ ಮೆರವಣಿಗೆ ಮಾಡ್ಕೊ ಮಾಡ್ಕೊಳ್ಳೋದು ಬಹಳ ಒಳ್ಳೇದಲ್ಲ, ಬಹಳ ದೊಡ್ಡದಲ್ಲ, ನಮ್ ಗುರುಗಳ ಮೆರವಣಿಗೆ ಮಾಡ್ರಿ ಅಂದ ಕೂಡ್ಲೆ ಇವ್ರಂದ್ರು, ನಾವು ಗುರುಗಳಲ್ಲೂ ಕಳ್ರಿದ್ದೆವು ತುಕಾರಾಮ ಉಳುಸು ನಮಗ, ನೀವು ಸುಮ್ ಕುಂದ್ರೆ ಎಲ್ಲಾ ಚಂದ ಮೆರವಣಿಗೆ ಆಗ್ತೈತ್ ಹೇಳಿ ಆಗಿನ ಕಾಲಕ್ಕ ನೂರಾ ಒಂದ್ ಎತ್ತಿನ ಗಾಡಿ ತಂದು ನಿಂದ್ರಸ್ಯಾರ. ಗಾಡಿಗೆಲ್ಲ ಏನಂತಾರೆ, ಬಾಳಿ ತೋರಣ ಕಟ್ಟ್ಯಾರ, ಕಬ್ಬಿನ ತೊಳಲ್ ತಂದು ಕಟ್ಟ್ಯಾರ. ಏನ್ ನೋಡ್ಬೇಕು ಶಿವಾಸನ. ಎಲ್ಲಾ ಜನ ಬಂದು ನೂರಾ ಒಂದ್ ಗಾಡಿ ತಯಾರು ಮಾಡಿಯಪ್ಪ ನೀವು ಕುಂದ್ರೆ ಅಂತೇಳಿ ತುಕಾರಾಮರಿಗೆ ಹೇಳಿದ ಕೂಡ್ಲೆ ತುಕಾರಾಮರು ಜಗದ್ಗುರು ಅನ್ನಿಸ್ಕೊಂಡು ತುಕಾರಾಮನಲ್ಲಿ ಗುಣ ಎಂತದಿರ್ಬೇಕ್ರಿ. ಮೆರವಣಿಗೆ ನಂದಲ್ಲ, ಇದ್ರೊಳಗ ನಾ ಯೋಗ್ಯ ಅಲ್ಲ, ಇದ್ರೊಳಗೆ ಯಾರು ಕುಂದಿರ್ಬೇಕ್ರಿ? ನಮ್ ಗುರುಗಳು ಕುಂದಿರ್ಬೇಕು. ನಾಲ್ಕು ಮಂದಿ ಕಳ್ರಿ ಕುಂದರ್ಸ್ಯಾರ. ನಮ್ದೇನಿದು ಮೆರವಣಿಗೆ ಆಗ್ತದಲ್ಲ ಜಾತ್ರೆಗೊಮ್ಮೆ, ಹಂಗ ಬೀದಿ ಬೀದಿ ಎಲ್ಲ ಊರೆಲ್ಲ ಮೆರವಣಿಗೆ ಮಾಡ್ಲಕತ್ರು. ಜನ ಎಲ್ಲ ಪಾದಕ್ ನೀರ್ ಹಾಕ್ಬೇಕಂತ ಹೇಳಿ ಕಳಶಿ ಕೊಡ ತಗೊಂಡ್ ಬಂದು ನೀರ್ ಹಾಕ್ಲಕ್ ತುಕಾರಾಮ್ರ ಪಾದಕ್ ನೀರ್ ಹಾಕ್ಬೇಕಂದ್ರ ತುಕಾರಾಮ್ರ ಏನ್ ಹೇಳ್ತಿದ್ರು? ನನ್ನ ಪಾದಕ್ಕೆಲ್ಲ ಇವು ಸಲ್ಲದು, ನಮ್ ಗುರುಗಳ ಪಾದಕ್ ಹಾಕ್ರಿ. ಯಾರೇ ಜೋಳಿಗೆ ತುಂಬಾ ಏನ್ ರೊಕ್ಕ ರೂಪಾಯಿ ತಂದ್ ಹಾಕಿದ್ರ ನನಗಲ್ಲ, ನಮ್ ಗುರುಗಳ ಜೋಳಿಗೆ ಹಾಕಿ ತಂದ್ ನೀಡ್ರಿ. ಹಿಂಗೆಲ್ಲ ಮಾಡಿ ಮುಂಜಾನೆ ಆರು ಗಂಟೆದಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಆಗಿನ ಕಾಲಕ್ಕೆ ಮೆರವಣಿಗೆ ಮಾಡಿದ್ರು ಕಳ್ಳರದು.
ಯಾಕೆ ಹೇಳಕತ್ತೀನ್ರಿ, ಯಾಕೆ ಹೇಳಕತ್ತೀನಿ ಮಾತ? ಸಂತರು ಹೇಳ್ತಾರಲ್ಲ, ಸಂಗ ಕರೋ ಶರಾಬ್ ಕಿ ಪ್ಯಾರ್ ಬಡ್ತೆ ಬಡ್ತೆ ಹಿ ಬಡ್ ಜಾಯೇಗಾ, ಸಂಗ ನಾ ಕರೋ ಚಿಲ್ಲರ್ ಕಿ ಫಲ್ ಛೋಡ್ಕರ್ ಪತ್ತರ್ ಖಾವೆ. ಅಂದ್ರ ಒಳ್ಳೆಯವ್ರ ಸಂಘ ಮಾಡಿದ್ರ, ಕಳ್ಳರು ಕಳತಾನ ಮಾಡಿದ್ದು, ಜೀವನ ಪರ್ಯಂತರ ಕಳತಾನ ಮಾಡ್ತಿದ್ದು, ಅಂತವಕ್ಕೆಲ್ಲ ನಾಲ್ಕು ಗಂಟೆ ತನ ಮೆರವಣಿಗೆ ಮಾಡಿಸಿ ಕೊನೆಗೆ ಮೆರವಣಿಗೆ ಮುಗಿತ್ತು, ತಂದ ನಿಂದಿರಿಸಿದ್ರು. ಮೆರವಣಿಗೆ ಮುಗಿಸಿ ಎಲ್ಲಾ ಜನರ ದರ್ಶನ ಮಾಡಿದ್ರು.